ಆ ಆ ನೀ ಯಾಕೋ ಎಣ್ಣ ಮತ್ತೇನ್ ಮಾಡ್ತಿ ತತಾರೋ ಕೂಡ ಗೋಲ,
ಮತ್ತೆ ಮತಿ ತಟರು ಕುಡಗೋಲ.
ತತಾರೋ ಕೂಡ ಗೋಲ.
ನೀ ಯಾಕೋ ಎಲ್ಲ ಮತ್ತೆ ಮತಿ ತಟರು ಕುಡಗೋಲ.
ಜೀವಾದ ರಾಷ್ಟ್ರ ಹೋತಿ ಹತ್ತಲೋರನ ಗದ್ದಲ,
ನೀವಾದರ ಸೌತಿ ಕದನ.
ಜೀವಾದ ರಾಷ್ಟ್ರ ಹೋತಿ.
ನೀವಾದರ ಸೌತಿ ಹತ್ತಲು ರಣಗದನ.
ಆ ವೈರಿಯ ಮನಿಗೋಗಿ ಹಚ್ಚುವೆ ಬೆಂಕಿಯನ,
ಆ ವರಿಯ ಮನಿಗೋಗಿ ಹಚ್ಚುವೆ ಬೆಂಕಿಯನ.
ಆ ವೈರಿಯ ಮನಿಗೋಗಿ ಹಚ್ಚುವೆ ಬೆಂಕಿಯನ.
ಆ ವರಿಯ ಮನಿಗೋಗಿ ಹಚ್ಚುವೆ ಬೆಂಕಿಯನ.
ಯಾಕಂತ ಕೇಳಿದ್ರ ಕಡದ ಹಾಕುವೆ ನಾನ, ಯಾಕ
ಯಾರ್ಯಾಕ ಕೇಳಿದ್ರ ಕದ ಹಾಕುವೆ ನಾನ.
ಯಾಕಂತ ಕೇಳಿದ್ರ ಕಡದ ಹಾಕುವೆ ನಾನ. ಯಾಕ
ಯಾರ್ಯಾಕ ಕೇಳಿದ್ರ ಕದ ಹಾಕುವೆ ನಾನ.
ಏನಪ್ಪ ಇರಪ್ಪನ, ಯಾಕೆ ಸುಮ್ಮನೆ ನಿಂತೀಯ?
ಹಾ ಹಾ
ಅಪ್ಪನಿ ಕೊಡ, ಆ ವೈರಿ ಮನಿಗೆ ಹೋಗಿ ಬೆಂಕಿ ಹಚ್ಚಿ ಬರ್ತಾನ. ಯಾರ ಯಾಕಂತ ಕೇಳ್ರ ಅವ್ರು ಸಣ್ಣ ಕಡ್ದು ಬರ್ತಾನ.
ಹಾ
ಯಾಕಪ್ಪ ಇರಪ್ಪನ, ಯಾಕೆ ಸುಮ್ಮನೆ ನಿಂತಿ? ಬೇಗ ಅಪ್ಪಣೆ ಕೊಡ.
ಹಾ
ಆ ತುಡುಕ್ ಸಂಜ್ಞಾನ ಕಟ್ಟಿದ ಕನಸ ಒಟ್ಟಿದ ಬಲಿ ಎರಡು ಸುಟ್ಟರ ಬರ್ತಾನೆ.
ಹಾ
ಯಾರ ಯಾಕಂತ ಕೇರ
ಹಾ
ಚೂರ್ ಚೂರ್ ಮಾಡಿ ಬರ್ತಾನೆ.
ಏನ್ರೋ ತಮ್ಗೊಳ್ರ ಮುಂದಾದ್ರೂ ಹೇಳ್ತಾನೆ ಕೇಳುವಂತ್ರಾಗ್ರಿ.
ಅದೇನು ಚಂದ ಹೇಳುತ್ತ ನಾವು.
ಹಿಡೀರ್ ಹಿಡೀರ ತಮ್ಮಗಡ್ರ ಅರಿಸಿ ಉಣ್ಣಬೇಕು, ಹಿಡಿ
ಹಿರಿಯರ ಮಗದಾರಿಸಿ ಉಣಬೇಕು.
ಹಿಡೀರ್ ಹಿಡೀರ ತಮ್ಮಗಡ್ರ ಅರಿಸಿ ಉಣ್ಣಬೇಕು.
ಹಿರಿಯರ ಮಗದಾರಿಸಿ ಉಣಬೇಕು.
ಸಿರಿ ಊಟ ಹೆಂಗಸುರ ಹಸುರ ಬೆಂಕಿಯನ, ಸಿರಿ
ಸಿರಿ ಓಟ ಹೆಂಗಸರು ಹಚ್ಚುವ ಬೆಂಕಿಯನ.
ಸಿರಿ ಊಟ ಹೆಂಗಸುರ ಹಸುರ ಬೆಂಕಿಯನ, ಸಿರಿ
ಸಿರಿ ಊಟ ಹೆಂಗಸರು ಹಚ್ಚುವ ಬೆಂಕಿಯನ.
ಅವನ ಜೀವದ ಗೆಳೆಯನ್ನ ಬಾಳನ ಕರಿ ಕಳಸಿ, ಅವನ
ಅವನ ಜೀವದ ಗೆಳೆಯನ ಬಾಳನ ಕರೆ ಕಳಸಿ,
ಅವನ ಜೀವದ ಗೆಳೆಯನ್ನ ಬಾಳನ ಕರಿ ಕಳಸಿ,
ಅವನ ಜೀವದ ಗೆಳೆಯನ ಬಾಳನ ಕರೆ ಕಳಸಿ.
ಅವ ಮಾತ ಕೊಟ್ಟ ಬಳಿಕ ಮಿಸಿಯ ತಿದ್ದಬೇಕು.
ಅವ ಮಾತ ಕೊಟ್ಟ ಬೆಳಕ ಮಿಸಿಯ ತಿದ್ದಬೇಕು.
ಅವ
ಏನ್ರೋ ತಮ್ಗಳ್ರ,
ಹಾ
ಹಾ
ಬೆಂಕಿ ಹಚ್ಚೋ ಕೆಲಸ ಯಾರು ಮಾಡ್ತಾರ ಗೊತ್ತೈತೇನ?
ಯಾರು ಮಾಡ್ತಾರಪ್ಪ?
ಯಾರು ಮಾಡ್ತಾರಪ್ಪ ಅಣ್ಣ?
ಹದಿನಾರು ಮೊಳ ಸೀರೆ ಉಟ್ಟ ಹೆಂಗಸೂರ್ ಮಾಡ್ತಾರ.
ಹಾ ಹಾ
ಹಾ
ಬೆಂಕಿ ಹಚ್ಚೋ ಕೆಲಸ ಬ್ಯಾಡ ನೋಡ್ರೋ ತಮ್ಗಳ್ರ.
ಮತ್ತೇನ್ ಮಾಡ್ತಿತ್ತು ಅಣ್ಣ?
ಮತ್ತೇನ್ ಮಾಡ್ನು ಪಾಣ?
ನೀವ್ ಈಗಿಂದ ಈಗ ಹೋಗಿ ಆ ತುಡುಗ್ ಬಾಳಾಗ ಏನಾರು ಹೇಳಿ
ಹಾ ಹಾ
ಹಾ
ನನ್ನ ಕಡೆ ಕರ್ಕೊಂಬರ್ರಿ.
ಹಾ
ಆ ಮಾತ್ ಕೊಟ್ಟ ಬೆಳಕ ಆಮೇಲೆ ಮಿಸಿ ತಿದ್ದೀನಿ ರೋ ತಮ್ಗಳ್ರ.
ಹಾ
ಅಣ್ಣ ಹಾಗೆ ಮಾಡ್ತಿತ್ತು. ಬಳಪನ ಬಳಪನ
ಬಳಪಣ ಬಳಪಣ
ಯಾರಪ್ಪ ಅವ್ರು ಹೊರಗೆ ಬಂದವರು?
ನಾವು ಬಾರ್ಪ ವಿರೂಪಾಕ್ಷಿ ಬಸವಂತ.
ನಾವು ಬಾರಪ್ಪ ವಿರೂಪಾಕ್ಷ ಬಸವಂತ.
ಯಾಕೋ ತಮ್ಮಗೌಡ್ರೆ?
ಏನ್ಪಾ ಬಳಪನ, ನಮ್ಮ ಅಣ್ಣಗ ನಿನಗ ಚಿಕ್ಕಂದಿರ್ತಾ ಗೆಳ್ತಾನಂತ, ನಮ್ಮ ಅಣ್ಣ ನಿನ್ನ ನೋಡ್ದ ಭಾಳ ದಿವಸ ಆಗೈತಂತ, ಅದಕ್ಕೆ ನಮ್ಮ ಅಣ್ಣ ನಿನ್ನ ಕರ್ಕೊಂಡ್ ಬಂದ ನೋಡಪ್ಪ ಬಳಪನ.
ಏನಪ್ಪ ಬಳಪಣ, ನಮ್ಮ ಮಣ್ಣಿಗೆ ನೋಡ್ರ ಹೊಟ್ಟೆ ಕೆಡ್ತ ಭಾಳ ಐತೈತೆ, ನೀನೋ ಗೌಟಿ ಔಷಧ ಕೊಡ್ತೇ ಅಂತ ಅದಕ್ಕೆ ನಮ್ಮ ಮಣ್ಣು ಕರ್ಕೊಂಬಂದ ನೋಡಪ್ಪ ಅಣ್ಣ.
ಅಲ್ಲೋ ತಮ್ಮಗೌಡ್ರೆ, ನಾ ಗೌಟಿ ಹೊಸದ್ ಕೊಡ್ಬಿಟ್ಟು ಬಾದನ ತಮ್ಮಗೌಡ್ರೆ. ಈಗ ಅಲ್ಲೋ ತಮ್ಮಗೌಡ್ರೆ, ನೀವು ಇಷ್ಟೆಲ್ಲ ಬೆಳ್ಕೋತ ಅಂದ ಬಳಕ ನಡ್ರಿ ಮುಂದೆ ನೀವು, ನಾ ಹಿಂದೆ ಬರ್ತಾನ.
ಇರಪ್ಪನ ಇರಪ್ಪನ
ಇರಪ್ಪನ ಇರಪ್ಪನ,
ಏನ್ರೋ ತಮ್ಗಳ್ರ, ಹೋದ್ ಕೆಲಸ ಏನ್ ಮಾಡ್ಕೊಂಬಂದ್ರೆ?
ಆ ತುಡುಬಾಳ ಕರ್ಕೊಂಡ್ ಬಂದವೆ, ಅವನ್ ಚಂದಾಗ ವಿಚಾರ ತಗೊಂತಾನ ಅವನು ಒಬ್ಬನ.
ಆ ತುಡುಗ್ ಬಾಳೆಹಣ್ಣು ಕರ್ಕೊಂಡ್ ಬಂದವೆ, ಅವನ್ ಚಂದಗೆ ವಿಚಾರ್ಸ ಕೇಳಂತ ನಾವಣ್ಣ.
ಏನ್ರೋ ತಮ್ಗಳ್ರ, ಅವ್ನ್ ಚಂದಾಗಿ ಒದ್ದು ವಿಚಾರ ಮಾಡ್ತಾನೆ, ನೀವು ಅದ್ರ ಒಳಗೆ ನಡಿಯಂತ್ರಾಗ್ರಿ.
ಆಗ್ಲಣ್ಣ.
ಹಾ.
ಅಲ್ಲೋ ಬಾಳನ ಹೇಳ್ತಾನೆ ಕೇಳ
ಅದೇನು ಹೇಳೋ ಇರಣ್ಣ.
ಆ ಕೇಳೋ ನನ್ನ ಮಾತ ಸ್ವಲ್ಪ ಕೆಲಸತಿ, ಕೇಳೋ ನನ್ನ ಮಾತ ಸ್ವಲ್ಪ ಕೆಲಸತಿ, ಸಾಸ್ ಮಾಡೋ ಬಾಳ ನೀ ತುರತ,
ನನ್ನ ಮಾತ.
ಏ ಪಾಸ್ ಮಾಡೋ ಬಾಳ ಏ ಗೊರತ,
ಹೇ ಸಾಸ್ ಮಾಡೋ ಬಾಳ ನೀ ತುರತ,
ಪಾಸ್ ಮಾಡೋ ಬಾಳ ಏ ಗೊರತ.
ನಾವು ಮಾಡೇವ ಬೇತ ಸಂಗನ ಕೊಲ್ಲುವುದಂತ,
ಅವ ಬಡವ ಬೇತ ಸಂಜ್ಞ ಕೊಲ್ಲುವ ಅನುಸತ,
ನಾವು ಮಾಡೇವ ಬೇತ ಸಂಗನ ಕೊಲ್ಲುವುದಂತ, ಹಾ
ಮಾಡವ ಬೇತ ಸಂಜ್ಞ ಕೊಲ್ಲುವ ಸಂತ.
ಹೇ ನಡೆಸಿದೆವೋ ನಾವು ಮಸಲೊತ್ತ,
ನಡೆಸಿದೆವೋ ನಾವು ಮಸಲೋತ,
ನಡೆಸಿದೆವೋ ನಾವು ಮಸಲೊತ್ತ.
ನಡೆಸಿದೆವೋ ನಾವು ಮಸಲೋತ.
ರೂಪಾಯಿ ತಗೋ ಕೈಯಾಗ ಖಾತ್ರಿ ಹೇಳೋ ನಾನಾಗ, ರೂಪಾಯಿ ತಗೋ ಕೈಯಾಗ ಖಾತ್ರಿ ಹೇಳೋ ನಾನಾಗ, ಎಂದ ತಂದ ಕೊಡ್ತಿ ಸಂಜ್ಞಾನ,
ಯಾಂಡ ತಂಡ ಕೊಟ್ಟಿ ಸಂಜ್ಞಾನ,
ಎಂದ ತಂದ ಕೊಡ್ತಿ ಸಂಜ್ಞಾನ,
ಯಾಂಡ ತಂಡ ಕೊಟ್ಟಿ ಸಂಜ್ಞಾನ,
ನೀ ಎಂದ ತಂದ ಕೊಡ್ತಿ ಸಂಜ್ಞಾನ.
ಯಾಂಡ ತಂಡ ಕೊಟ್ಟಿ ಸಂಜ್ಞಾನ.
ಅಲ್ಲೋ ಬಾಳಣ್ಣ, ನಾವು ಮೂರ್ ಮಂದಿ ಅಂತಂದ್ರ ಕೂಡಿ ಆ ತುಡುಗ್ ಸಂಖ್ಯಾನ ಕಡಿಬೇಕಂತ ಹೇಳಿ ಬೇತಾ ಮಾಡೇವೆ.
ಹಾ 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 ಹಾ
ರೋಕ ಹತ್ತು ಸಾವಿರ ರೂಪಾಯಿ ತಗೋ, ಆ ತುಡುಗ್ ಸಂಖ್ಯಾನ ಎಂತ ಅಂತ ಕೊಡ್ತಿ ಹೇಳ.
ಹಾ ಅಲ್ಲೋ ಇರಣ್ಣ, ನಾನು ಇದಕ್ಕ ಕರ್ಸಿರಿ ನೀವು?
ಹೌದ್ ನೋಡೋ ಬಾಳಣ್ಣ,
ಇರಣ್ಣ ಮುಂದಾದ್ರೆ ಹೇಳ್ತಾನೆ ಕೇಳ.
ಅದೇನೋ ಚಂದಾಗಿ ಹೊಡೆದು ಹೇಳು ಅಂತ ನಾವು.
ಹಲೋ ಹಲೋ ಆ ಮರವಲ್ಲೇನ ಹೋಗ್ರಪ್ಪ ಚಿಕ್ಕಂದಿನ ಗೆಳಿತಾನ, ಮರ
ನಾವಲ್ಲೇನ ಹೋಗ್ರಪ್ಪ ಚಿಕ್ಕಂದ ಗೆಳೆತನ,
ಮರವಲ್ಲೇನ ಹೋಗ್ರಪ್ಪ ಚಿಕ್ಕಂದಿನ ಗೆಳಿತಾನ,
ಮರವಲ್ಲೇನ ಹೋಗ್ರಪ್ಪ ಚಿಕ್ಕಂದ ಗೆಳೆತನ,
ಇಸವಾಸ ಬಾಳತು ಸಂಜನ ಗೆಳಿತಾನ, ಇಸವಾಸ ಸಂಜನ ಗೆಳ
ಸವಾಸ ಬಾಳಟು ಸಂಗ್ಯಾನ ಗೆಳೆತನ,
ಇಸವಾಸ ಬಾಳೈತು ಸಂಜನ ಗೆಳಿತಾನ,
ಇಸವಾಸ ಬಾಳಟು ಸಂಗ್ಯಾನ ಗೆಳೆತನ,
ರೋಗ ರೂಪಾಯಿ ಕೊಡ್ತೇವಂತ ಕೆಡಿಸಿರೋ ಗೆಳಿತಾನ,
ರೋಗ ರೂಪಾಯ ಕೊಟ್ಟವಂತ ಕೆಟ್ಟರು ಗೆಳೆತನ,
ರೋಗ ರೂಪಾಯಿ ಕೊಡ್ತೇವಂತ ಕೆಡಿಸಿರೋ ಗೆಳಿತಾನ,
ರೋಗ ರೂಪಾಯ ಕೊಡ್ತವಂತ ಕೆಟ್ಟರು ಗೆಳೆತನ,
ನನ್ನಿಂದ ಆಗದಪ್ಪ ಹೇಳಬೇಡರು ನೀವ, ನನ್ನಿಂದ
ನನ್ನಿಂದ ಆಗದಪ್ಪ ಹೇಳಬೇಡರು ನೀವ,
ನನ್ನಿಂದ ಆಗದಪ್ಪ ಹೇಳಬೇಡರು ನೀವ, ನನ್ನಿಂದ.
ನನ್ನಿಂದ ಆಗದಪ್ಪ ಹೇಳಬೇಡರು ನೀವ.
ಅಲ್ಲೋ ಇರಣ್ಣ, ನಂದು ಸಂಗಣದ ಚಿಕ್ಕಂದ ಗೆಳ್ತಾನ ರೋಗ ರೂಪಾಯಿ ಕೊಡ್ತಾವ
ಹಾ ಹಾ
ಹಲೋ.
ಅಂತೇಳಿ ಯಾರನ್ನಾರು ಗೆಡ್ತಿ ಗೆಳ್ತಾನ ಕೆಡ್ಸಿಟ್ರಿ.
ಹಾ ಹಾ
ಈ ಕೆಲಸ ಬಂದು ಮರಿ ಆಗೋಲ್ಲ ನೋಡು ಇರಣ್ಣ ನಂಗ.
ಅಲ್ಲೋ ಬಾಳಣ್ಣ, ಮುಂದಾದ್ರೆ ಹೇಳ್ತಾನೆ ಕೇಳ.
ಅದನ್ನ ಹೇಳಂತ ಇರಣ್ಣ.
ಆ ಬರೋ ಬಾಳೆ ಹೇಳುವೆ ನೀನಾಗ ಕೇಳೋ ನಂದೀಗ, ಬರೋ ಬಾಳೆ ಹೇಳುವೆ ನೀನಾಗ ಕೇಳೋ ನಂದೀಗ, ಹೊಲ ಮಾನಿ ಹೊಲ ಮಾನಿ ಬರದ ಕೊಡ್ತೇನೆ ನಿನಗಾರ, ಹೊಲ
ಹೊಲಮಾನೆ ಹೊಲಮಾನೆ ಬರದ ಕೊಟ್ಟು ನಿನಗಾರ,
ಹೊಲ ಮಾನಿ ಹೊಲ ಮಾನಿ ಬರದ ಕೊಡ್ತೇವ್ ನಿನಗಾರ, ಹೊಲ
ಹೊಲಮಾನೆ ಹೊಲಮಾನೆ ಬರದ ಕೊಟ್ರು ನಿನಗಾರ,
ರೋಕ್ ರೂಪಾಯಿ ತಗೋರ ಕೈಯಾಗ ಖಾತ್ರಿ ಹೇಳೋ ನನಗ, ರೋಕ್ ರೂಪಾಯಿ ತಗೋರ ಕೈಯಾಗ ಖಾತ್ರಿ ಹೇಳೋ ನನಗ, ಎಂದ ತಂದ ಎಂದ ತಂದ ಕೊಡತಿ ಹೇಳೋ ಸಂಜ್ಞಾನ, ಎಂದ
ಎನ್ನ ತಾಂಡ ಎನ್ನ ತಾಂಡ ಕೊಟ್ಟು ಹೇಳು ಸಂಜ್ಞಾನ,
ಎಂದ ತಂದ ಎಂದ ತಂದ ಕೊಡತಿ ಹೇಳೋ ಸಂಜ್ಞಾನ.
ಎಂಡ ತಂದ ಎಂಡ ತಂದ ಕೊಟ್ಟಿ ಹೇಳೋ ಸಂಜ್ಞಾನ.
ಹಾ
ಅಲ್ಲೋ ಬಾಳಣ್ಣ, ನನ್ನ ಹತ್ತು ಕುರಿಗೆ ಹೊಲದೊಳಗ ಐದು ಕುರಿಗೆ ಹೊಲ ನಿನ್ನ ಹೆಸರ ಮೇಲೆ ಹಚ್ತಾನ.
ಹಾ ಹಾ ಹಾ
ಇದು ಅಲ್ದ ನನ್ನ ನಾಲ್ಕು ಎತ್ತಿನ ಒಳಗ ಎರಡು ಎತ್ತ ನಿನ್ನ ಹಕ್ಕಿ ಹತ್ತ ಅಂತ ಕಟ್ತಾನ.
ಹಾ. ಹಾ
ಇದು ಅಲ್ದ ನಾನು ನನ್ನ ಹೆಗಲಿನ ಮೇಲಿನ ಬರ್ಕೊಲ ನಿನ್ನ ಹೆಗಲ ಮೇಲೆ ಹಾಕನ.
ಹಾ. ಹಾ
ಇದು ಅಲ್ದ ರೋಕ್ ಹತ್ತು ಸಾವಿರ ರೂಪಾಯಿ ಕೊಡ್ತಾನ.
ಹಾ.
ಆ ತುಡುಕ್ ಸಂಖ್ಯೆ ಅಂತ ತಂದು ಕೊಡ್ತಿ ಹೇಳ.
ಓಹೋ, ಸಂಜ್ಞಾನಿಗೆ ಐತಾರ ಮಾಡಿದ್ರ ಭಾಳ ಏನು ಏನು ಕೊಟ್ಟಾನವ? ಎರಡು ಚೀಲ ಜೋಳ ಕೊಟ್ಟನು, ಒಂದ್ರ ಸರಿಬಿ ಕೊಟ್ಟಾನು. ಈ ಇರನಂತಂತವ ತನ್ನ ಹತ್ತು ಕುರಿಗೆ ಹೊಲದೊಳಗ ಹತ್ತು ಕುರಿಗೆ ಹೊಲನ ಐದು ಕುರಿಗೆ ಹೊಲನ ಹೆಸರು ಎಸ್ತಂತಾನು. ತನ್ನ ನಾಲ್ಕು ಎತ್ತಿನೊಳಗ ಎರಡು ಹತ್ತ ತನ್ನ ನಾನು ಅಕ್ಕ್ಯಾಗ ಕಟ್ತಂತಾನು. ಇದು ಅಲ್ದ ತನ್ನ ಹೆಗಲ್ ಮೇಲೆ ಬರ್ಕೊಲ್ಲ ಕೈ ನನ್ನ ಹೆಗಲ್ ಮೇಲೆ ಹಾಕ್ತಂತಾನು. ಇದು ಅಲ್ದ ಹತ್ತು ಸಾವಿರ ರೂಪಾಯಿ ಕೈಯ ರೋಗ ಕೊಡ್ತಂತಾನು. ಸಂಜ್ಞಾನ ಹಿಡ್ದು ತಂದು ಕೊಡಕ್ಕೆ ನಂದೇನು ಗಂಟು ಐತಿ? ನಾ ಸತ್ರು ನನ್ನ ಹೆಂಡತಿ ಮಕ್ಳು ಉಪಜೀವನ ಆಗ್ತೈತಿ. ಸಂಜ್ಞಾನ ಕೊಟ್ಟ ತೀರ್ತಾನೆ ಇರನ್ನ. ಇರನ್ನ ಹೇಳ್ತಾನೆ ಕೇಳ.
ಹಾ
ಅದೇನೋ ಚಂದ ಹೊಡೆದು ಹೇಳುವಂತ ನಾವು.
ಆ ಬಿಡ ಬಿಡ ನೀ ಚಲ್ತಿ ಸಂಗ್ಯಾಂತರು ನನ್ನ ಕೂಡೇತಿ, ಸಂಗ್ಯಾಂತರು ನನ್ನ ಕೂಡೇತಿ, ಅವನ ನಮ್ಮ ವಿಶ್ವಾಸ ಬಾಳೈತಿ ಜಿ ಜಿ ಜಿರ,
ಅವನ ನಮ್ಮ ವಿಶ್ವಾಸ ಬಾಳ ಐತೆ ಜೇ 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 ರೇ.
ಅವನ ನಮ್ಮ ವಿಶ್ವಾಸ ಬಾಳೈತಿ ಜಿ ಜಿ ಜಿರ.
ಅವನ ನಮ್ಮ ವಿಶ್ವಾಸ ಬಾಳ ಐತೆ ಜೇ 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 ರೇ.
ತರುವೆನೋ ಸಂಜ್ಞಾನ ರೂಪಾಯಿ ತರೋ ಕೈಯಾಗ, ರೂಪಾಯಿ ತರೋ ಕೈಯಾಗ, ಸಾಕ್ಷಿ ಕೊಡುವೆ ಶಾಪುರ ಶಂಕರನ ಜಿ ಜಿ ಜಿರ.
ಸಾಕ್ಷಿ ಕೊಡುವೆ ಶಾಪುರ ಶಂಕರನ ಜೇ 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 ರೇ.
ಹೇ ಸಾಕ್ಷಿ ಕೊಡುವೆ ಶಾಪುರ ಶಂಕರನ ಜಿ ಜಿ ಜಿರ.
ಸಾಕ್ಷಿ ಕೊಡುವೆ ಶಾಪುರ ಶಂಕರನ ಜೇ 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 ರೇ.
ಅಲ್ಲೋ ಇರನ್ನ, ನೀ ಇಷ್ಟೆಲ್ಲ ಕೊಡೋದು ಖರೇನ?
ಹಾ ಹೌದ್ ನೋಡು ಬಾಳಣ್ಣ.
ಅಲ್ಲೋ ಇರನ್ನ,
ಹಾ
ಅವನ್ ಅವನ್ ಯಾವಾಗ ಎಲ್ಲಿ ತಂದು ಕೊಡ್ಬೇಕು, ಅವನ್ ಯಾವಾಗ ತಂದು ಕೊಡ್ಬೇಕು, ಅವನ್ ಎಷ್ಟೊತ್ತಿನ ತಂದು ಕೊಡ್ಬೇಕು, ಇಷ್ಟೆಲ್ಲ ಹೇಳಿದ್ರ ಇಟ್ಟು ತಂದು ಕೊಡ್ತಾನ ನೋಡು ಇರನ್ನ.
ಅಲ್ಲೋ ಬಾಳಣ್ಣ, ಮುಂದಾದ್ರೆ ಹೇಳ್ತಾನೆ ಕೇಳ.
ಹೇಳುವಂತ ನಾವು ಇರನ್ನ.
ಹೋಗಿ ಕರ್ಕೊಂಡ ಬಾರೋ ಲಘು ಬೇಗ ಅನುಮಾನ ಮಾಡುವುದು ಯಾಕ, ಹೋಗಿ ಕರ್ಕೊಂಡ ಬಾರೋ ಲಘು ಬೇಗ ಅನುಮಾನ ಮಾಡುವುದು ಯಾಕ, ಬೆಂಕಿ ಬಿದ್ದಾತೋ ಬೆಂಕಿ ಬಿದ್ದಾತೋ ಯಪ್ಪ ನಮ್ಮ ಹೊಟ್ಯಾಗ,
ಬೆಂಕಿ ಬೀದತೋ ಬೆಂಕಿ ಬೀದತೋ ಯಪ್ಪ ನಮ್ಮ ಹೊಟ್ಯಾಗ.
ಬೆಂಕಿ ಬಿದ್ದಾತೋ ಬೆಂಕಿ ಬಿದ್ದಾತೋ ಯಪ್ಪ ನಮ್ಮ ಹೊಟ್ಯಾಗ.
ಬೆಂಕಿ ಬೀದತೋ ಬೆಂಕಿ ಬೀದತೋ ಯಪ್ಪ ನಮ್ಮ ಹೊಟ್ಯಾಗ.
ನಾವು ಇರ್ತೇವೋ ಅಡ್ಡದಾರ್ಯಾಗ ಕ್ಯಾದಿಗಿ ಬಣ್ಣದಾಗ, ನಾವು ಇರ್ತೇವೋ ಅಡ್ಡದಾರ್ಯಾಗ ಕ್ಯಾದಿಗಿ ಬಣ್ಣದಾಗ, ಲಘು ಕರಕೊಂಡ ಲಘು ಕರಕೊಂಡ ಬಾ ಹೋಗೋ ಸಂಜ್ಞಾನ. ಲಘು
ಲಘು ಕರಕೊಂಡ ಲಘು ಕರಕೊಂಡ ಬಾವುಗೋ ಸಂಜ್ಞಾನ.
ಲಘು ಕರಕೊಂಡ ಲಘು ಕರಕೊಂಡ ಬಾ ಹೋಗೋ ಸಂಜ್ಞಾನ.
ಲಘು ಕರಕೊಂಡ ಲಘು ಕರಕೊಂಡ ಬಾವುಗೋ ಸಂಜ್ಞಾನ.
ಆ ಹತಿಯಾರ ನಮ್ಮ ಬಗಲಾಗ ಕುಡುಗೋಲ ಕೈಯಾಗ, ಹತಿಯಾರ ನಮ್ಮ ಬಗಲಾಗ ಕುಡುಗೋಲ ಕೈಯಾಗ, ಬೆಂಕಿ ಬಿದ್ದಾಯ್ತು ಬೆಂಕಿ ಬಿದ್ದಾಯ್ತು ಯಪ್ಪ ನಮ್ಮ ಹೊಟ್ಯಾಗ. ಬೆಂಕಿ
ಬೆಂಕಿ ಬೀದಟೋ ಬೆಂಕಿ ಬೀದಟೋ ಯಪ್ಪ ನಮ್ಮ ಹೊಟ್ಯಾಗ.
ಅಲ್ಲೋ ಬಾಳಣ್ಣ, ನಾವಾದ್ರೂ ಬೈಲ್ವಾಡ್ ಕ್ಯಾದ್ಗಿ ಒಣದಾಗ ಆಟದಾರ ನಿಂತಿರ್ತೇವೆ.
ಹಾ ಹಾ ಹಾ
ಬುಧವಾರ ರಾತ್ರಿ ಎಂಟು ಗಂಟೆಕ ಆ ತುಡು ಸಂಖ್ಯಾನ ಕರ್ಕೊಂಡ್ ಬರ್ಬೇಕು ನೋಡ.
ಹಾ ಅಲ್ಲೋ ಇರಣ್ಣ, ಅಲ್ಲೋ ಇರಣ್ಣ, ನಾ ಎಲ್ಲ ಕರ್ಕೊಂಡ್ ಬರ್ತೇನೆ ಕರೆ.
ಹಾ ಹಾ
ಅಲ್ಲಿ ಕರ್ಕೊಂಡ್ ಬಂದ ಸೀಳಟ್ಟವಡೆ ಅವನ ಹಿಡ್ಕೊಂದ್ರಿ ನಿಮ್ಮವ, ಹಿಡ್ಕೊಲಿಕ್ಕಂದ್ರ ನಂದೇನ್ ನೀ ಕೊಡು ಕೊಡಬೇಕು ನೋಡು ಇರಣ್ಣ.
ಹಾ ಹಾ ಅಲ್ಲೋ ಬಾಳಣ್ಣ, ಹತ್ತಾರು ನನ್ನ ಬಗಲಾಗ ಕೊಡುಗೋಲ್ ನನ್ನ ಕೈಯಾಗ, ನೀ ಬಂದ್ ಸೀಳೋಡಿದ ಅಟ್ಟತ್ತಡ ಬ್ಯಾಟ್ ಬೆತ್ತ ಅಂತ ತಿಳ್ಕೊ.
ಹಾ ಹಾ ಆತೋ ಇರಣ್ಣ, ಕರ್ಕೊಂಡ್ ಬರ್ತಾನ.
ಲಘು ಮಾಡಿ ಕರ್ಕೊಂಬಾರೋ ಬಾಳಣ್ಣ.
ಆತೋ ಇರಣ್ಣ. ಏನೋ ಗೆಳೆಯ ಸಂಘನ ಏನು ಮಾಡ್ತಿದ್ ಮನೆಯೊಳಗೆ ಕಡೆ ಬರುವಂತನಾಗು
ಯಾಕೋ ಬಾಳಣ್ಣ?
ಮುಂದವ್ರು ಹೇಳ್ತಾನೆ ಕೇಳೋ ಗೆಳೆಯ.
ಅದೇನ್ ಚಂದ ಹೇಳುವಂತ ನಾವು.
ಆ ಸಂಜ್ಞಾ ನಮ್ಮದು ನಿಮ್ಮದು ಗೆಳಿತಾನ ಕೂಡೆತೋ ಇಟ್ಟ ದಿನ. ಸಂಜ್ಞಾ ನಮ್ಮದು ನಿಮ್ಮದು ಗೆಳಿತಾನ ಕೂಡೆತೋ ಇಟ್ಟ ದಿನ. ನಡಿ ಗೆಳೆಯ ನಡಿ ಗೆಳೆಯ ಹೋಗುನು ನಾವು ಬೈಲಾಡಕ. ನಡಿ
ನಡಿ ಗೆಳೆಯ ನಡಿ ಗೆಳೆಯ ಹೋಗೋನು ನಾವು ಬಯಲಾಡಕ.
ನಡಿ ಗೆಳೆಯ ನಡಿ ಗೆಳೆಯ ಹೋಗುನು ನಾವು ಬೈಲಾಡಕ.
ನಡಿ ಗೆಳೆಯ ನಡಿ ಗೆಳೆಯ ಹೋಗೋನು ನಾವು ಬಯಲಾಡಕ.
ದೊಡ್ಡ ಊರಾಗ ನಗರ ಪಂಚಮಿ ಕೊಬ್ಬರಿ ಕೊಡಲಾಕ. ದೊಡ್ಡ ಊರಾಗ ನಗರ ಪಂಚಮಿ ಕೊಬ್ಬರಿ ಕೊಡಲಾಕ. ಚಿಟ್ಟಾಗ್ಯಾಳು ಕೋಪ ಆಗ್ಯಾಳು ಗಂಗಾ ನಮ್ಮ ಮ್ಯಾಲಾರ. ಚಿಟ್ಟಾಗ್ಯಾಳು
ಸಿಟ್ಟಾಗ್ಯಾಳೋ ಕೋಪಾಗ್ಯಾಳೋ ಗಂಗ ನಮ್ಮ ಮ್ಯಾಲಾರ.
ಚಿಟ್ಟಾಗ್ಯಾಳು ಕೋಪ ಆಗ್ಯಾಳು ಗಂಗಾ ನಮ್ಮ ಮ್ಯಾಲಾರ.
ಸಿಟ್ಟಾಗ್ಯಾಳೋ ಕೋಪಾಗ್ಯಾಳೋ ಗಂಗ ನಮ್ಮ ಮ್ಯಾಲಾರ.
ಯಾರ ಮುಂದೆ ಹೇಳ್ಬ್ಯಾಡೋ ಈ ಮಾತ ದಿನಮಾನ ನಾಜೂಕ. ಯಾರ ಮುಂದೆ ಹೇಳ್ಬ್ಯಾಡೋ ಈ ಮಾತ ದಿನಮಾನ ನಾಜೂಕ. ನಡಿಗೆಳೆಯ ನಡಿಗೆಳೆಯ ಹೋಗುನು ನಾವು ಬೈಲಾಡಕ.
ನಡಿ ಗೆಳೆಯ ನಡಿ ಗೆಳೆಯ ಹೋಗೋನು ನಾವು ಬಯಲಾಡಕ.
ಆ
ಅಲ್ಲೋ ಮಿತ್ರ, ಬೈಲಾಡೋದ್ರಿಂದ ಒಂದು ಪತ್ರ ಬಂತ ನೋಡು ಮಿತ್ರ ನಿಂಗ.
ಗೆಳೆಯ, ಏನಂತ ಬಂದತಿ?
ನಾಳೆ ಬಂದ ನಾ ನಾಳೆನ್ಯಾಗ ದೊಡ್ಡ ನಾಗರ ಪಂಚಮಿ, ಕೊಬ್ಬರಿ ಕೊಬ್ಬರಿ ಗಂಟು ತೊಂದ ಇಲ್ಲಿ ಉಂಡಲ್ಲಿ ಕೈ ತೊಳೆ ಅಂತೇಳಿ ಗಂಗಾ ಪತ್ರ ಬರ್ದವ ಮಿತ್ರ ನಿಂಗ.
ಹಾ ಗೆಳೆಯ, ಮುಂದಾದ್ರೆ ಹೇಳ್ತಾನೆ ಕೇಳ.
ಅದೇನು ಹೇಳ ನಾಗೋ ಮಿತ್ರ.
ಹಾ ಆ ಹಿಂಗ ನಾಡ ಮ್ಯಾಗ ದೊಡ್ಡ ಹಬ್ಬ ನಾಗರ ಪಂಚಮಿ, ಹಿಂಗ ನಾಡ ಮ್ಯಾಗ ದೊಡ್ಡ ಹಬ್ಬ ನಾಗರ ಪಂಚಮಿ. ನಾಳಿ ಹಬ್ಬದ ಮಲ್ಲ ಮರುದಿನ ಹೋಗುಣು ಇಬ್ಬರ ಕೂಡಿ. ನಾಳಿ
ನಾಳೆ ಹಬ್ಬದ ಮರುದಿನ ಹೋಗುಣು ಇಬ್ಬರು ಕೂಡೆ.
ನಾಳಿ ಹಬ್ಬದ ಮಲ್ಲ ಮರುದಿನ ಹೋಗುಣು ಇಬ್ಬರ ಕೂಡಿ.
ನಾಳೆ ಹಬ್ಬದ ಮರುದಿನ ಹೋಗುಣು ಇಬ್ಬರು ಕೂಡೇನ.
ಹಿಂಗ ಉಂಡ ಉಟ್ಟ ಪುಂಡರಾಗಿ ತಿರುಗುಣು ಓಣಿ ಓಣಿ. ಹಿಂಗ ಉಂಡ ಉಟ್ಟ ಪುಂಡರಾಗಿ ತಿರುಗುಣು ಓಣಿ ಓಣಿ. ನಾಳಿ ಹಬ್ಬದ ಮರುದಿನ ಹೋಗುಣು ಇಬ್ಬರ ಕೂಡಿ. ನಾಳಿ
ನಾಳೆ ಹಬ್ಬದ ಮರುದಿನ ಹೋಗುಣು ಇಬ್ಬರು ಕೂಡೇನ.
ನಮ್ಮ ಸ್ವಾದರತಿ ಪ್ರೀತಿ ಮಾಡಿ ಸಲವ್ಯಾಳೋ ಬಾಲ ನನ್ನ. ನಮ್ಮ ಸ್ವಾದರತಿ ಪ್ರೀತಿ ಮಾಡಿ ಸಲವ್ಯಾಳೋ ಬಾಲ ನನ್ನ. ನಾಳಿ ಹಬ್ಬದ ಮರುದಿನ ಹೋಗುಣು ಇಬ್ಬರ ಕೂಡಿ.
ನಾಳೆ ಹಬ್ಬದ ಮರುದಿನ ಹೋಗುಣು ಇಬ್ಬರು ಕೂಡೇನ.
ನಾಳಿ
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಮಾತು ಏನು ತಿಳಿ ಬಂದಿಲ್ಲ, ಚಂದ ಹೊಡೆದಳು ಮಿತ್ರ.
ಗೆಳೆಯ, ನಾನೇ ನೋಡಿದ್ರೆ ದೊಡ್ಡ ನಾಗರ ಪಂಚಮಿ, ಬೇಕಾದ ಬೇಡ ಊಟ ಮಾಡಿ ಚಲೋ ಚಲೋ ಅರ್ಬಿ ಹಾಕೊಂಡ ಜಾ ಊಟ ಉಣ್ ಉಂಡಿಟ್ಟು ಉಣ್ಣಿ ತಿಳ್ಕೊಂತ ಗೆಳೆಯ, ಪಂಚಮಿ ಆದ ಮನೆ ದಿವಸ ಹೋಗೋಣಂತ ನೋಡೋಣ.
ಹಾ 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 ಅಲ್ಲೋ ಮಿತ್ರ, ಗಂಗಾನ ಪರಿಸ್ಥಿತಿ ಬಿಟ್ಟ ನೀ ಉಂಡು ತಿರ್ಗ್ಯಾಡ ಅಂತಲ್ಲ ಮಿತ್ರ.
ಹಾ
ನಿನ್ ಎಂತ ಮನ್ಸು ಮಿತ್ರ ನಿಂದ. ನೀ ಬಂದ್ರ ಬಾ, ಬಿಟ್ರ ಬಿಡ್ರ, ನಾ ಮಾತ್ರ ಹೋಗ್ತಾನ ನೋಡೋ ಮಿತ್ರ.
ಗೆಳೆಯ, ಹಿಂಗಂತಿಯಲ್ಲ, ಒಳ ಹೋಗಿ ಪಟಕ ಸುತ್ಕೊಂಡ್ ಬರ್ತಾನ ಗೆಳೆಯ.
ಗೆಳೆಯ ಒಳಗೋದ್ರ ಲೇಕ ಈ ಸುದ್ದಿ ನಿಮ್ಮ ಅತಿಗೆ ಮಾತ್ರ ಹೇಳ್ಬಾರ್ದು ನೋಡ.
ಯಾವ ಸುದ್ದಿ ಗೆಳೆಯ?
ನಾವು ಕೊಬ್ಬರಿ ಕುಬ್ಸ ಗಂಟು ತೊಗೊಂಡಿದ್ದು ಬಯಲಾಡ್ಕೊಂಡಿದ್ದು ಇದೇ ಸುದ್ದಿ ನೋಡು ಮಿತ್ರ.
ಹಾ ಆತೋ ಗೆಳೆಯ, ಹೇಳೋಲ್ಲ
ದೌಡ್ ಮಾಡಿ ಬರುವಂತ ನಾವು ಮಿತ್ರ.
ಗೆಳೆಯ, ನಾ ಹೇಳ್ದನ್ ಕೇಳ.
ಹೇಳೋದ್ ನಾವು ಮಿತ್ರ.
ಆ ಬಾಳ ಕರಿಬ್ಯಾಡೋ ಹೋಗಿ ಬಾರೋ ಔಷಕ ನಾದಿತೋ ಇಂದ.
ಬಾಳ ಕರ್ಬ್ಯಾಡ ಹೋಗಿ ಬಂದ ಅಭಿಷೇಕನಾದಿತೋ ಇಂದ.
ಬಾಳ ಬಾಳ ಕರಿಬ್ಯಾಡೋ ಹೋಗಿ ಬಾರೋ ಔಷಕ ನಾದಿತೋ ಇಂದ.
ಬಾಳ ಕರ್ಬ್ಯಾಡ ಹೋಗಿ ಬಂದ ಅಭಿಷೇಕನಾದಿತೋ ಇಂದ.
ಮುಂದ ಬಾಗಿಲಕನ ಬಂದ ತಲೆ ಮ್ಯಾಗಿನ ಪೌಡ ಬಿತ್ತೋ ನಂದ.
ಮುಂದ ಬಾಗಿಲಕನ ಬಂದ ತಲೆ ಮ್ಯಾಗಿನ ಪೌಡ ಬಿಟ್ಟು ಇಂದ.
ಮುಂದ ಮುಂದ ಅಗಸಿಗೆ ನಾ ಬಂದ ಬೆಕ್ಕೊಂದಡ್ಡ ದಾಟಿತೋ ಇಂದ.
ಮುಂದ ಸಿಗೆ ನಾ ಬಂದ ಬೆಕ್ಕೊಂಡಡ್ಡ ದಾಟಿತೋ ಇಂದ.
ಬಾಳ ಕರಿಬ್ಯಾಡೋ ಹೋಗಿ ಬಾರೋ ಔಷಕನಾದಿತೋ ಇಂದ.
ಬಾಳ ಕರ್ಬ್ಯಾಡ ಹೋಗಿ ಬಂದ ಅಭಿಷೇಕನಾದಿತೋ ಇಂದ.
ಬಾಳ.
ಗೆಳೆಯ, ನಾ ಹೇಳಿ ಮಾತು ತಿಳಿ ಬಂತಲ್ಲ ನಿಂಗ?
ಗೆಳೆಯ, ನೀ ಹೇಳಿದ ಮಾತೇನು ತಿಳಿ ಬಂದಿಲ್ಲ, ಚಂದ ಹೊಡೆದೇಳು ಮಿತ್ರ.
ಗೆಳೆಯ, ಒಳ ಹೋಗಿ ಪಟಕ ಸುತ್ತಕೊಂಬರುವಾಗ ಬಾಗಲ್ ತೊಳಿ ಬಾಗಲ್ ಬಡದ ತಲಿ ಮ್ಯಾಗಿನ ಪಟಕ ಸ್ಥಳ ಬಿತ್ತು ಗೆಳೆಯ.
ಹಾ ಹಾ ಹಾ
ಗೆಳೆಯ, ಇದನ್ನ ನೋಡ್ರಿ ನನಗೆ ಅಭಿಷೇಕನ ಭಾಳ ಅನಿಸೈತಿ, ಇವತ್ತು ಹೋಗೋದು ಬೇಡ ಅಂತ ನೋಡಿ ಗೆಳೆಯನ.
ಅಲ್ಲೋ ಮಿತ್ರ, ಉದ್ದನ ಮನುಷ್ಯನೇ ಗಿಡ್ಡನ ಬಾಗಲ ಹಚ್ಚಿದೆ.
ಹಾ. ಹಾ.
ಅವಸರಿಂದ ಬರುತ್ತೆ, ಬರುವಾಗ ತಲೆಗೆ ತಲೆ ಬಾಗಲು ಬಡದ್ರು ಬಡದು ಬರ್ಬೋದು, ನೀನು ಪಟಕ್ ತಳಗ್ ಬಿದ್ರು ಬಿದ್ದಿರ್ಬೋದು.
ಹಾ.
ಇದಕ್ಯಾಕೆ ಸಂಶಯ ಪಡ್ತೀವಿ ಮಿತ್ರ? ಹೋಗು ನಡಿಯನ್ನ.
ಗೆಳೆಯ, ಇದು ಅಲ್ದ ಮಣಿ ಅಂಗಳಕ್ಕೆ ಬಂದಾಗ ಕರಿಬೇಕು ಒಂದು ಆಟ ದಾಟಿ ಹೊತ್ತು ಗೆಳೆಯ.
ಹಾ
ಗೆಳೆಯ, ಇವತ್ತು ಯಾಕೋ ಭಾಳ ಅಭಿಷೇಕ ಅನಿಸೈತಿ, ಇವತ್ತು ಹೋಗೋದು ಬೇಡ ಅಂತ ನೋಡಿ ಗೆಳೆಯನ.
ಅಲ್ಲೋ ಮಿತ್ರ, ನಿಮ್ಮ ಮನ್ಯಾಗ ಏನಿರು ಕರೆ, ನಮ್ಮ ಮನ್ಯಾಗ ಏನಿರೋದು ಕರೆ.
ಹಾ
ನಮ್ಮ ಮನ್ಯಾಗನ ಬೇಕಾ, ನಮ್ಮ ಮನ್ಯಾಗಿನ ಏನಾತಿಂದ ನಿಮ್ಮ ಮನೆಗೆ ಬೇಕು ಬರ್ತತೆ, ನಿಮ್ಮ ಮನ್ಯಾಗಿನ ಏನಾತಿಂದ ನಮ್ಮ ಮನೆಗೆ ಬೇಕು ಬರ್ತತೆ.
ಹಾ
ಇದಕ್ಯಾಕೆ ಸಂಶಯ ಪಡ್ತೀವಿ ಗೆಳೆಯ? ಹೋಗು ನಡಿಯನ್ನ.
ಗೆಳೆಯ, ಇದು ಅಲ್ದ ನಾ ಅಗಸಿಗೆ ಬಂದಾಗ ಗೆಳೆಯ ಕ- ಪ- ಪಿಕಾಶಿ ಕೊಡ್ಲಿ ಪಿಕಾಶಿ ಶಲಿಕಿ ಆಟ ಬಂದು ಗೆಳೆಯ.
ಹಾ
ಗೆಳೆಯ, ಇದು ಇದು ನೋಡ್ರಿ ಭಾಳ ಅನುಮಾನ ಅನ್ಸೈತಿ, ಇವತ್ತು ಹೋಗೋದು ಬೇಡ ಅಂತ ನೋಡ.
ಅಲ್ಲೋ ಮಿತ್ರ, ಬಡವ್ರಂತ ದುಡ್ಕೊಂಡು ತಿನ್ನೋದ ಬೇಡ ಅಂತೇನೋ ಮಿತ್ರನೇ?
ಯಾಕೋ ಗೆಳೆಯ?
ಅಲ್ಲೋ ಮಿತ್ರ, ಊರಾಗ ನೋಡ್ರ ಪಂಚಾಯತ್ ಕಂಟ್ರೋಲ್ ರೋಡ್ ಚಾಲೂ ಮಾಡಿದಾರ.
ಹಾ.
ಬಡವ್ರ ಮಕ್ಳು ದುಡ್ಯಾಕ ಹೋಗಿರ್ಬೋದು, ಹೋಗಿರು ಹೋಗಿರ್ಬೋದು, ಸೆಲ್ಕ್ ಪಿಕಾಸ್ ಇದ್ರು ಬಂದ್ರು ಬಂದಿರ್ಬೋದು. ಇದಕ್ಯಾಕೆ ಸಂಶಯ ಪಡ್ತೀವಿ ಗೆಳೆಯನ? ಹೋಗು ನಡಿಯನ್ನ.
ಗೆಳೆಯ, ಹಂಗಂದ್ಯಲ್ಲ, ಹೋಗು ನೋಡಿ ಹಂಗಾರ.
ಏನೋ ತಂಗಿ, ಏನು ಮಾಡ್ತೀವಿ ಮನೆ ಕಡೆ ಬರುವಂತಳಾಗು?